Friends, welcome to my YouTube channel. ಈ ಒಂದು ವಿಡಿಯೋ ಮಾಡತ್ತೀವಿ ಟ್ಯಾಕ್ಟರ್ದ. ನೀವು ಟ್ಯಾಕ್ಟರ್ ಒಂದು ರೆಡಿ ಮಾಡೈತಿ, ನಮ್ಮ ದೋಸ್ತ ಒಂದು ರೆಡಿ ಮಾಡ್ಯಾನು. ಎರಡಕ್ಕೂ ಜಗ್ಸಾಡಕ್ಕೆ ಒಂದು ವಿಡಿಯೋ ಮಾಡಕತ್ತೀವಿ ಮಾಡತ್ತೀವಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಭಾಳ ದಿವಸ. ಸೊ ಫ್ರೆಂಡ್ಸ್, ಇಲ್ದಾವ ನೋಡ್ರಿ ಟ್ಯಾಕ್ಟ್ರ. ಇದ ನಾ ಮಾಡೀನಿ, ಎಂಟು ಇಂಚಿ ಗಾಲಿದ, ಡಬಲ್ ಗೇರ್ ಸಿಸ್ಟಮ್ ಐತಿ. ನಾ ಪೂರ್ತಿ ರೆಡಿ ಆಗಿಲ್ಲ. ಇದು ನಮ್ಮ ದೋಸ್ತಂದ ಇಲ್ಲಿ ಅದಾನ ಅವಂದೈತಿ. ಇದು ಕೆಬ್ಬಂದರ ಗಾಡಿ ಐತಿ. ಇನ್ನ ಮುಂದಿನ ಗಾಲಿ ಹಿಂದಿನ ಗಾಲಿ ಮಾಡ್ಬೇಕು ಇದ್ರದ್ದು. ಇದ್ರದ್ದು ಹಿಂಗೈತಿ ನೋಡ್ರಿ ಗೇರ್ ಬಾಕ್ಸ್. ಕಮೆಂಟ್ ಮಾಡ್ರಿ ಹಂಗೆ ಅಂತೇಳಿ. ಬರ್ರಿ ಫ್ರೆಂಡ್ಸ್, ಎರಡಕ್ಕೂ ಜಗ್ಸಿಡಕ್ಕೆ ಹಚ್ಚಿ ನೋಡೋಣ ತಿಂಡಿ ಕಣ. ಸೊ ಫ್ರೆಂಡ್ಸ್ ನೋಡ್ರಿ, ಎರಡು ದೊಡ್ಡ ಗಾಡಿ ಇದಾವು. ಈಗ ಹಚ್ಚಿ ನೋಡೋಣ ಬನ್ನಿ friends. One two three start go. ಹಿಂದ ಐತಿಲ್ಲ.
ಮನ್ ಮುಂದೆ ವಾಜ್ಯಲ್ಲಕ್ಕೋ ವಾಜ್ಯ ಬೇಡನೋ ಅದಕ್ಕೆ ಗಾಡಿಗೆ ತರ್ಬೇಕ.
ಸೊ ಫ್ರೆಂಡ್ಸ್, ಅದ ಐತಿ, ಅವದ ತಾಕತ್ತೈತಿ.
ತಾಕತ್ತಲ್ವ, ವಾಜ್ಯ ಬೇಡನೋ ಅದಕ್ಕೆ ಗಾಡಿಗೆ. ಬರೀ ಇದನ್ನ ಒಂದು
ಈಗ ಹಚ್ಚನು ಬರ್ರಿ. One two three start go.
ಹೇಳಿಲ್ಲ ಕೇಳಿಲ್ಲ ಅಂತ ಅಣ್ಣ ಹುಡುಗಿದ್ ಗ್ಯಾಸ್ ಐತಿ ನೋಡ, ಹೆಂಗ್ ನಿಂದಿರ್ತೈತಿ.
ಏ ಗಪ್. ಸೊ ಫ್ರೆಂಡ್ಸ್, ವೇಟ್ ಹಾಕ್ತೀವಿ, ವೇಟ್ ಹಾಕಿ ನೋಡೋನು. ಕಟ್.
ಇದನ್ನ ಇಡು ಅದ್ರ.
ಈಗ ವೇಟ್ ಹಾಕಿವು, ಬರ್ರಿ ಹಚ್ಚನು. One two three start go. ಏನೋ ಕಾಟ್ ಕಾಟ್ ಮಾಡತ್ತಿಲ್ಲ.
ಹಾ, ಏನು ಮಾಡೋದು?
ನಾವು ಏಟ್ ಮಾಡೋದು ಬಾಬಾ. ಕ್ಲಚ್ ಯಾಕೆ ಹಾಕ್ತಿ?
ಏನು ಅಲ್ಲಿ ಹೋಗಿ ಹೋಗಿ ತಲೆ
ಹಾ, ಮುಗುರ್ಸಿ ಹಾಕ್ಲಾ ಈಗ.
ಹಿಂಗ ಹತ್ಬೇಕು ಕನಸಿನ ಗಾಡಿ ಒಳಗ.
ಹಿಂದಂಗೆ ಇದ್ದಂಗೆ. ಏ ಸಾನ ತೋರೋ ಅಂದಾಗ ಕಟ್ ಕಟ್ ಮಾಡತ್ತೈತಿ ಅದು.
ಮುಂದೆ ಭಾಳ ವೇಟ್ ಆಗೈತೆ.
ಅದಕ್ಕ
ನಿನ್ ಜಾಳ್ಕೊಂಡು ಆಯ್ತು.
ಓಕೆ.
ಏ, ಇನ್ನೊಂದು ತೊಂಬರ ಸಾಂದ್ ಇಲ್ಲ ಇನ್ನೊಂದು ಸಾಂದ್ ತೊಂಬ.
ಈಗ ಜಗ್ಗೋ ಹಿಂದ ಮಗ ಜಕ್ಕೋರ್
ನೋಡು, ವಿಡಿಯೋ ಮಾಡಾತ್ನ.
ಇರ್ಲ. ಮುಂದ ಭಾಳ ವೇಟ್ ಆಗೈತಿ ಇದು. ಅಂದಾಗ ಗೋಟ್ ಹೇಳೋದು,
ನಾ ಕಟ್ ಮಾಡಿಲ್ಲ ಮತ್ತ ಕಟ್ ಮಾಡ.
ಹ್ಮ್ ಎಟ್ರ ರೇಟ್ ಹಂಗ.
ಅಂದಾಗ ಗೋಟ್ ಈಗ ಅದು ಕಟ್ ಕಟ್ ಮಾಡೋದೈತಿ. One two three start go. I
ಹಂಗ ಈ
ಎದಕ್ಕ?
One two three start.
ಏ
Wire ಕಿತ್ತೋತ.
ಬಬಲಿ.
ಇಲ್ಲಿ ನೋಡ್ಲಿ ಹ್ಯಾಂಗ ಆಗ್ಯಾವ ಎಳ್ಕೊತ ಹೋಗಿದ್ದು. ಹ್ಞೂ, ಏಸ್ ನೋಡು ಇಟಂಗಿ. ಚಾಲೂ ಮಾಡಿದೇನ? One two three start go.
ಏ ಇದಂಗೆ ಬಿಡಾಕತ್ತು.
ಹಾ, ಇಡ ಅಲ್ಲಿ, ಇಡ ಇಟಂಗಿ ಇಡ, ಇಟಂಗಿ ಇಟ್ಟ ಬಂದ್ಬಿಡ. ಹಾ, ಹತ್ತೀಗ
ಹಾ, ಮೂರು ನಿಮಿಷ ಐತಿ. ನಾನು ಜಾಸ್ತಿ ಸಿಕ್ತ ಇದೇನು
ಕಡ್ ಕಡ್ ಮಾಡಂತ ಮತ್ತ ಇಲ್ಲ. ಯಾವಂದ
ಏ, ನಿಂದ
ಮಾತ್
ಯಾವಂದ
ಹಾಳಾಕೈತಿ.
ಯಾರು ನಾನು ಅಲ್ರಿ, ಅವಂದ.
ಓದಿ ಸರ್ಕ.
ಹಚ್ಚಲಂಟು.
ಹಚ್ಚೇನಿ ನೋಡು, ಗಾಡಿ. ಏ ನೋಡಿ ಇಲ್ಲಿ. ಏ ಗಪ್ಪು ಗಪ್ಪು ಗಪ್ಪು. ಹಾ.
ನೋಡ್ ನೋಡ್.
ಗೇರ್ ಅಲ್ಲಿ ಇಡ್ತಾರೆ. ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗುನು.